ಶೀತಳದಳ ಎನ್ನ ಚಂದ ನರತವ ಕೂದಲ ನಾ ಬರದೇನಂತ ತೆರೆದಿಟ್ಟಿರತಳ ಇವರ ಮನೆಯ ಬಾಗಿಲ.
ಹೊಡಿತಾನ ಹೊಡಿತಾನ ಹೊಡಿಸುವಂತ ಲೇ ಸಂಗಿ. ಅವ ನೀ ಹೊಡ್ಸಂಗಿತ್ತಂದ್ರ ಆರಾಮ್ ಸಿರಿ ಅಲ್ಲೇ ಸ್ಟುಡಿಯೋದಾಗ ಹೊಡಿತಿದೆ. ಇವನ್ ಕ್ಯಾಮ್ರಾ ಸರಿ ಇಲ್ಲ ಲೇ, ಸರಿ ಇಲ್ಲ.
ಏ ಏನ್ ಮಾಡ್ತಾಡ್ತಲೇ ನೀ? ನಾ ಇನ್ನೂ ತ ಇನ್ನೂವರೆಗೂ ತೆಗೆದಿರೋ ಫೋಟೋ ಒಂದು ಫೇಲ್ ಆಗಿಲ್ಲ. ಬೇಕಾದ್ರ ನೋಡಲ್ಲ ಮೊದಲಿನ ಫೋಟೋ ಹೆಂಗದವಂತ.
ಎಲ್ಲ ಫೋಟೋ ಫೋಟೋ ಐತಿ ಅಲ್ಲ, ಮೊದಲ ಡೌಡ್ ಹೊಡೀರಿ ಫೋಟೋ. ಅಯ್ಯ, ಇದು ನಾಗರಾಜಪ್ಪನ ಫೋಟೋ ಅಲ್ಲ?
ಹಾ,
ಎಷ್ಟು ಚಂದ ಬಂದೈತಿ. ಎಲ್ಲಿ ಎಲ್ಲಿ ಹೊಡೆದಿದ್ದೇನೆ?
ಇವು ಬೆಂಗಳೂರಿಗೆ ಬಂದಿದ್ರು, ಅವಾಗ ಹೊಡಿಸಿದ್ದೆ.
ಹ್ಞೂ, ಅವಾಗನ. ಹ್ಮ್.
ಮನಿ ನೋಡಿಲ್ಲ, ಆದ್ರ ಇದೇ ರಸ್ತೆದಾಗ ಇರ್ತಾನ. ಅವನಂತಕ್ ನಿಂದೇನ್ ಕೆಲ್ಸದಪ್ಪ?
ಅವರು
ಅವ ಬಾಳ ಕೇಡ್ಯಾನ.
ಅವರು ಈ ಫೋಟೋದ ಹಣ ಕೊಡ್ಬೇಕಾಗಿತ್ತು. ಮೇಲಾಗಿ ನನ್ನ ಆತ್ಮೀಯ ಗೆಳೆಯ, ಅವನನ್ನು ಮಾತಾಡಿಸ್ಕೊಂಡು ಹೋಗ್ಲಾಕಂತ ಬಂದೆ.
ಅಲ್ರಿ ಇವನ್ ಏನ ಇವ ಅಂತ ಹೊಡಸ್ಕೊವಲ್ಲ ಬಿಡವಲ್ಲ ಫೋಟೋನ. ಅರ್ಜೆಂಟ್ ನಂದು ಹೊಡೀರಿ ಫೋಟೋನ. ಇಸ್ಕೋ ಕ್ಯಾಮ್ರಾ.
ಆಯ್ತು, ನಿಂತ್ಕೊಳ್ಳಿ.
ಹಾ ತಗೋ ಕ್ಯಾಮ್ರಾ. ನೀ ಬಾ, ನೀ ಬರ ಬರಕ್ಕೆ ಹೊಡ್ಯಾಕ. ಹೊಡಿ ಹೊಡಿ ಮಾರ್ರೆ, ಬಡ ಬಡ.
ನಿಂದ್ರಿ, ಯಾಕೆ it late ಮಾಡಕತ್ತೆ ಅಂತೀನಿ.
ಅಲ್ಲ ಮೊದಲ ಹೊಯ್ಕೊಳಕತ್ತಾನ ಮಾಲಕಲ್ಲಿ.
ಯಾವ ಹೊಯ್ಕೊಳಕತ್ತ ನಾವು ಅವನು ಅವ್ರು ಹೊಯ್ಕೊಳಕ ಬಿಡಲಾಕ ನಾವು ನಾವು ಚಾಲು ಮಾಡೋಣ.
ಹೊಡಿ ಹೊಡಿ ಹೊಡ ತಕೊಳಕ್ ಆಗಲ್ಲ ನೋಡಿ. ಯಾಕೆ
ಏನ್ ಪೋಜ್ ಕೊಟ್ಟೈತ್ರಿ ಈ ಹೆಣ್ಣು?
ಎಲ್ಲ ತೋರಿಸಿಲ್ಲ ಹೆಂಗ ನಡನು
ಬ್ಯಾಡ ಬ್ಯಾಡ.
ಲೇ ಸಂಗಿ, ಹ್ಯಾಂಗ ಮೂಡೈತೆ ಅಂತ ಗೊತ್ತಾಗ್ಬೇಕಾದ್ರ ಮೂರ್ ತಿಂಗಳು ಬೇಕಲ್ಲೇ, ಮೂರ್ ತಿಂಗಳ
ಚಲೋ ಹೊಡೆದ ಹೇಳ. ಅಲ್ಲೇ ಮೂರ್ ತಿಂಗಳು ಯಾಕೆ ಬೇಕು? ನೀ ಹೊಡೆದ ಫೋಟೋ ನಿಂಗೆ ತೊಳ್ಯಾಕ ಬರ ಕೊಡಾಕ ಆಗುದಿಲ್ಲೇನು?
ತೊಳಿಲಕ್ಕ ಅವನ ಹತ್ರ ಮಷಿನ್ ಪೌಡರ್ ಇರೋದಿಲ್ಲ, ಅದಕ್ಕ ಬ್ಯಾರೆ ಕಡೆಗೆ ಹೋಗಿ ತೊಳಸ್ಕೊಂಡ್ ಬರ್ತಾನ.
ಯಪ್ಪ, this is a daddy.
ಎಲ್ಲಿಗೆ ಹೋಗ್ಯಾನವ?
ಎಲ್ಲದಿ ನಮ್ಮ ಮನೆ ಹಿಂದಿನ ಗ್ವಾಡಿ ಒಂಟೇನು ಹೊಯ್ಕೊತ ಬರ್ತಿ.
ಏ ಬಾರ್ಲೆ, ನಿನ್ನ ನಾವು ತೂತ್ ಪತ್ರಳಿ ಎಲ್ಲಿದಿ?
ಸಂಗಮ್ಮ, ಏ ಸಂಗಮ್ಮ, ಎಲ್ಲಿ ಅದೀವ ನಿಮ್ಮ ಅವನ? ನಾ ಮನ್ಯಾಗ ಇರ್ಲಿಕ್ಕಂದ್ರ ಯಾ ಕಡೆನಾರ ಗಾಡಿ ಹೊಡೆದ್ ಬಿಟ್ಟಿರ್ತಾಳ ನೋಡು. ಯಾಕರ ಶೇಂಗಾ ಬೀಜ ವ್ಯಾಪಾರ ಕಚ್ಚಿನೋ ಅನ್ಸಕತ್ತೈತಿ.
ಬಂದಿ ಯಾ ಮಾವ, ಇವ್ ನೋವ್ ನಮ್ಮ ಓಣ್ಯಾಗ ಒಂದ್ ನಮ್ಮನಿ ಹುಚ್ಚನಾಯಿ ಗಂಟು ಬಿದ್ದಾನ ಬಿದ್ದಾನ್ರಿ. ಅವ್ನವ್ನ ಹ್ಯಾಂಗ ಬರ್ತಾನ ನೋಡಿ, ದೇವ್ರಿಪ್ಪ ಸಂತೆ ದನ ಒದರ್ಕೊಂಡು ಹೊಂಟಂಗ.
ಯಾರೀ ಮುದುಕ ನಿಮ್ಮ ಮಾವನ?
ಏಯ್ ಯಾಕೋ ತಮ್ಮ ಮಾವಾಗಿವ ಅಂತೀಯಲ್ಲ, ನಾನು ಇನ್ನೂ ಯಾರಿಗೆ ಮಾವ ಆಗಿಲ್ಲ. ಕಂಡ ಕಂಡವ್ರಿಗೆ ಆಗೋ ಕಂಡ ಕಂಡವ್ರಿಗೆ ಮಾಗ ಮಾವ ಆಗುವಂತ ಮನುಷ್ಯನೂ ಅಲ್ಲ.
ಸಂಗಿ ಒಪ್ಪಿದ್ರ ನೀ ನನಗ್ ಮಾವ ಆಗ್ಬೇಕಲೆ.
ಅಂದ್ರೆ ನೀವು ಏನ್ ವ್ಯಾಪಾರ ಮಾಡ್ತೀರಿ ನೀವು?
ನಾನು ವಧುವರರ ಏಜೆಂಟ್ ಇದೀನಿ.
ಹಂಗಾದ್ರ ಗಂಡು ಹೆಣ್ಣಿನ ಮೇಲೆ ದಳಾಲಿ ಅಂದಂಗಾಯ್ತು.
ದಲಾಲಿ ಅಲ್ಲಲೇ ಅಪ್ಪ, ಹೆಣ್ಣು ಗಂಡಿನ ಫೋಟೋನ ಹಿರಿಯರಿಗೆ ತೋರಿಸಿ ಅಡ್ಡಾಡಿ ಒಪ್ಪಿಗೆ ಆದ ನಂತರ ಅವರಿಗೆ ವರದಕ್ಷಿಣೆದಾಗ ಹೆಚ್ಚು ಕಡಿಮೆ ಆದ್ರ ನಾವೇ ವರ ಮದುವೆ ಮಾಡಿಸಿ ನಮ್ಮ ಕಮಿಷನ್ ನಾವ ತಗೊಂತೀವಿ. ಅದಕ್ಕೆ ಏಜೆಂಟ್ ಅನ್ನೋದು.
ಅಲ್ಲ ಯಪ್ಪ, ಬರೀ ನೀ ಮಂದಿದ ಮದುವೆ ಮಾಡ್ಕೊಂಡು ಹೊಂಟ್ರೆ ಮತ್ತ ನನ್ನ ನಾ ನೋಡ್ಕೊತೀನಿ ನೋಡಪ್ಪ, ಹೇಳಕತ್ತೀನಿ ಮತ್ತ ನಾ ಮೊದ್ಲ.
ಅಲ್ಲ ನಿಮ್ಮ ಅವನ ನೀ ಇಲ್ಲೇ ಇದೆಯೇನು? ನಾನು ಇವತ್ತ ನಾಗರಾಜಪ್ಪಗ ಕನ್ಯಾ ನೋಡಕ್ ಹೊಂಟೀನಿ.
ಹಾ
ಅದ ಮನ್ಯಾಗ ಎರಡು ವರ ಅದಾವು. ಅದ ನಿಮ್ಮ ಅಕ್ಕ ಭಾಗವನ ಅದ ಮನಿಗ್ ಕೊಡ್ಬೇಕಂತ ಮನಸ್ಸಾಗ್ಯದ. ಅದು ಮನ್ಸಿಗೆ ಬರದಿದ್ರ ಒಬ್ಬ ಆಟೋ ಸಾಹೇಬ ಅದಾನ, ಅವನಿಗೆ ನೀನು ಕೊಡ್ಬೇಕಂತ ಮನಸ್ಸು ಮಾಡಿನವ.
ಹಾ ಯಪ್ಪ, ಆ ಆರ್ ಟಿ ಒ ಸಾಹೇಬ್ರ ಅಂದ್ರೆ ಯಪ್ಪ ಯಾರು?
ನಾಲ್ಕು ಚಕ್ರದ ಮೇಲೆ ಎರಡು ಚಕ್ರದ ಇವರಿಸಿ ಪರಿಶೀಲಿಸಲು.
ಹಂಗಂದ್ರ ಕೆಟ್ಟ ನಿತ್ತ ಗಾಡಿ ರಿಪೇರಿ ಮಾಡೋರ್ ಅಂದಂಗಾಯ್ತು.
ಅಲ್ಲಪ್ಪ, ರಿಪೇರಿ ಮಾಡಿದ್ಮೇಲೆ ಮತ್ತೆ ಅದು ಓಡಿಸೋರು ಯಾರು?
ಇಲ್ಲ ಅದಿನಲ್ಲ ನಾನಾ ಡ್ರೈವರ.
ಸುಮ್ಮನಿದ್ರಲೇ ಅಪ್ಪ.
ಹಿಂಗೆ ಬೀಳ್ತಾವ ನೋಡಿ ಕಾಪಾಡಕ.
ಯಾಕ್ರಿ ಹಿರಿಯರ?
ಸ ಸಾಬ್ರ ನೀವ್ಯಾರಿ? ನಿಮ್ಗೇನಾರ ಕನ್ಯಾಗಿನ ಬೇಕಾಗ್ಯಾವೇನ್ರಿ?
ಛೇ ಛೇ ಛೇ, ನಾವು ಬೇಕಾದರುವಲ್ಲಿ ಕನ್ಯಾ ಕೇಳುವುದೇ, ನಾವು ಫೋಟೋಗ್ರಾಫರ್ ಪಾಪಣ್ಣ.
ಒಳ್ಳೇದಾತ್ ಬಿಡ್ರಿ. ನಾವು ಈಗ ಒಬ್ರಿಗೆ ಕನ್ಯಾ ನೋಡಕ್ ಹೊಂಟೀವಿ. ಮಾತ್ ಮುಗಿದು ಮನ್ಸಿಗೆ ಬಂದು ಮಾತ್ ಮುಗಿದ್ರ ಒಂದೆರಡು ಫೋಟೋ ತೆಗಿಬೇಕು, ಬರ್ತೀರೇನು?
ಅವಶ್ಯವಾಗಿ ಬರ್ತೇನೆ. ಸ್ವಲ್ಪ ಶಾಣ ಬಸವೇಶ್ವರ ಜಾತ್ರೆ ಆದಂತ ಹೋಗಿ ಬರ್ತೇನೆ.
ಹೋಗ್ಯಪ್ಪ ಹೋಗ್, ಪುಣ್ಯ ಬರ್ತವ ನೀನು.
ಸಂಗವ,
ಹೋಯಪ್ಪ.
ನಾ ಬರುವರೆಗೂ ಒಳಚೀಲಕ ಹಾಕೊಂಡು ಮನೆ ಮಕ್ಕ ಮತ್ತ ಶೇಂಗಾ ಪುಟ್ಟಿ ಗಿಟ್ಟಿ ಹೊರಗಿಟ್ಟಿವ.
ಹಾ ಹ್ಞೂ ಯಪ್ಪ. ಇಲ್ಲಪ್ಪ, ಒಳಗೆ ಎಂಟು ಕೀಲಿ ಹಾಕೊಂಡ್ ಮುಕ್ಕೊತೇವಿ.
ಯಾವರೇ ಅಂತ ತುಡುಗು ನಾಯಿ ಬಂದು ಕಡದ್ರ ಪುಟ್ಟಿ ಸಿಗೋದು ಬಹಳ ಕಠಿಣ ಐತಿ.
ಹೌದಪ್ಪ, ತಿಳ್ದಪ್ಪ.
ನಾ ಹೇಳಿ ತಿಳಿತಿಲ್ಲ? ಹಾ, ನಾನು ಬರ್ತೀನವ.
ಹೋಗ್ಯಪ್ಪ. ಯಾಕೆ ಚಂದ ಹೇಳ್ತೇನೆ, ಬರ್ತೀನಿ ಅವ ಬರ್ತೀನಿ ಅವ ಅಂತೇಳಿ ನಿನ್ನವನ ಹೋಗು.
ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮ ನಾನೇ. ಮಾರುತಿ ಕಾರಾರ್ ಮೊದ್ಲ ಬಿಲ್ಡಿಂಗ ನಿನ್ನ ಮಗಳ ಮಾರಾಣಿ, ಮಾರುತಿ ಕಾರಾರ್ ಮೊದ್ಲ ಬಿಲ್ಡಿಂಗ ನಿನ್ನ ಮಗಳ ಮಾರಾಣಿ. ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ವರದಕ್ಷಿಣೆ ನನಗ ಬೇಕಾಗಿಲ್ಲ ಮಾವ, ಪರಮಾತ್ಮ ನಾನೇ.
ಹೌದು.
ಮಾರುತಿ ಕಾರಾರ್ ಮೊದ್ಲ ಬಿಲ್ಡಿಂಗ ನಿನ್ನ ಮಗಳ ಮಾರಾಣಿ, ಮಾರುತಿ ಕಾರ ಆರು ಮಡ್ಲ ಬಿಲ್ಡಿಂಗ ನಿನ್ನ ಮಗಳ ಮಾರಾಣಿ.
ಅಲ್ಲೋ ಎಣ್ಣ, ಅಲ್ಲ ನನಗೆ ಯಾಕ ಬೆಣ್ಣಿಗತಿ ಬೇಜಾರ ಗಂಟೆ ಬಿದ್ದೀಯೋ ನೀನು? ನೋಡಪ್ಪ, ಇನ್ನೊಂದ್ಸದ ನನಗ ಆಟೋ ಸಾಹೇಬ ನಮ್ಮಪ್ಪ ಕೊಟ್ಟು ಮದುವೆ ಮಾಡ್ತಾನ. ನಾನು ಮುಂದ ಜೀಪ್ನ್ಯಾಗ ಕುಂತ ಬಂದು ನಿನ್ನ ಮುಂದೆ ಇಳಿತೀನಿ. ಒಂದ್ ರೂಪಾಯಿ ಕ್ವಾನ್ ಐತಿಲ್ಲ, ನಿನ್ನ ಹನಿಗೆ ಹೋಗಿತೀನಿ ಲೇ ತೂತ್ ಬಿಡೋವಂಗ. ಯಾಕಂದ್ರ ನಾ ಆಟೋ ಸಾಹೇಬ್ನ ಹೇಳ್ತೀನಿ ಸರಿ ಹಿಂತಿ ನಂದೇನು ಮಾತಾಡ.
ಅಲ್ಲಲ್ಲೇ ಡಬ್ ಆರ್ ಟಿ ಒ ಆರ್ ಟಿ ಒ ಆ ಆರ್ ಟಿ ಒ ಸಾಹೇಬ್ ಬರೋದ್ರಾಗ ಈಕಿನ ಬುಟ್ಟಿ ಸೀಜ್ ಮಾಡಿ ಸೀಲ್ ಹೊಡ್ಲಿಕ್ಕಂದ್ರ ನನ್ನ ಹೆಸರು ಚಟ್ನಿ ಚೆನ್ನನೇ ಅಲ್ಲ. ತಿಂಡಿ ಬೆಳೆಸೋ ಮಕ್ಕಳೆಲ್ಲ ಹತ್ತರಿ ತಾಕತ್ತ, ತಿಂಡಿ ಬೆಳೆಸೋ ಮಕ್ಕಳೆಲ್ಲ ಹತ್ತರಿ ತಾಕತ್ತ, ನನ್ನ ಜೋಡಿ ಸರಿ ಸಾಟಿ ಇಲ್ಲೋ ನೀ ಎತ್ತ.
ಹೌದ
ತಿಂಡಿ ಬೆಳೆಸೋ ಮಕ್ಕಳೆಲ್ಲ ಹತ್ತರಿ ತಾಕತ್ತ.
ದೋಸ್ತ, ನಿಂದ ಎಟ್ಟದೈತಿ ನಿಂದ ತಿಂಡಿ? ಹಾ, ಎಟ್ಟೈತಿ ನಿನ್ ತಿಂಡಿ? ನಿನ್ಕಿ ಡಬಲ್ ನನಗೈತಿ. ಆದ್ರ ಕೇಳ, ನನ್ ಕೇಳ ಹೊಯ್ಕೊಳಕತ್ತೀನಿ, ಯಾಕೋಸ್ಕರ ಮಾಡ್ತಿ?
ಹೇಳೋ ಹೇಳೋ,
ಮಾಲಾಕ್ರಿಲ್ಲ ಅವ್ನು ಮರ್ಯಾದೆ ಕೊಟ್ಟು ಸುಮ್ಬಿಟ್ಟಿನ ಮಗನ. ಇಲ್ಲ ಅಂದ್ರ ನಿನ್ನೊಮ್ಮೆ ನಿನ್ನ ನಿನ್ನ ತೀಂಟಿಸ್ಕೊ ಪಿಂಗ ಪಿರ್ರ ಅಂತಿತ್ತ ಮಗನ.
ಇಡೀ ಊರಿಗೆ ಊರ ಹೊಯ್ಕೊಂಡೈತಿ ನನ್ನ ಮ್ಯಾಲ.
ದೋಸ್ತ ಹೊಯ್ಕೊಳ್, ನೀ ಬರಗೆಟ್ಟಿ ಮತ್ತೆ ಹೊಯ್ಕೋತಾರ ಅವ್ರು.
ಕೋಣ.
ಅಪ್ಪೇ ಹತ್ತೈತಿ ತಂಡಿ ಬಿಚ್ಚ ನಿನ್ನ ಗುಂಡಿ, ಏನು ನಿನ್ನ ತಿಂಡಿ, ಓ ಎಟ್ಟರ ಐತಿ ನಿನ್ನ ತಿಂಡಿ. ಮಾಮ ನಡೀನ ಜಗಳ ನಡಿ, ಬಡದಾಟ ನೋಡಿ ನಡೀನ.